ವಿದ್ಯುತ್ ನೀಡುವಂತೆ ಒತ್ತಾಯಿಸಿ ಯಲ್ಪಾರಟ್ಟಿ ಹೆಸ್ಕಾಂ ಇಲಾಖೆಗೆ ಕಚೇರಿಗೆ ಮುತ್ತಿಗೆ ಹಾಕಿದ ರೈತರು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ಯಲ್ಪಾರಟ್ಟಿ ಗ್ರಾಮದ 110 ಮತ್ತು 33 ಕೆವಿ ವಿದ್ಯುತ್ ಸರಬರಾಜು ಘಟಕದಿಂದ ರೈತರಿಗೆ ಸರಿಯಾದ ರೀತಿ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ ಎನ್ನುವ ಕಾರಣಕ್ಕಾಗಿ ರೈತರು ಆಕ್ರೋಶಗೊಂಡು ಹೆಸ್ಕಾಂ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿ ಯಲ್ಪಾರಟ್ಟಿ ಹೆಸ್ಕಾಂ ಕಚೇರಿಯಿಂದ ಸರಬರಾಜು ಆಗುವ ಗ್ರಾಮಗಳಾದ ಯಲ್ಪಾರಟ್ಟಿ, ಆಲಕ್ನೂರ್, ಸಿದ್ದಾಪುರ್, ಕೆಮಲಾಪುರ್, ಪರಮಾನಂದವಾಡಿ ಗ್ರಾಮದ ಸರಬರಾಜು ಆಗುವ ವಿದ್ಯುತ್ತನ್ನು ತಡೆದು ಕಚೇರಿಯ ಮುಂಭಾಗದಲ್ಲಿ ಅಡುಗೆ ಮಾಡುತ್ತಾ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ, ನಮಗೆ ನ್ಯಾಯ ಸಿಗುವವರೆಗೆ ನಾವು ಇಲ್ಲಿಂದ ಹೋಗುವುದಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ಕಚೇರಿಯ ಮುಂದೆ ಬೀಡು ಬಿಟ್ಟರು. ವರದಿ ವಿಠಲ್ ಭಜಂತ್ರಿ, UK1 NEWS, Raibag.
ಬೇಕೇ ಬೇಕು. ನಿರಂತರ 7 ಗಂಟೆ ವಿದ್ಯುತ್ ಕೊಡೋರಿಗೆ ಹೋಗೋದಿಲ್ಲ. ನಿರಂತರ ವಿದ್ಯುತ್ 7 ಗಂಟೆ ಕೊಡುತ್ತ ಹೋಗೋದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಪೈಪ್ಲೈನ್ ಮಾಡಿದ್ವು, ಒಂದ್ ದಿವ್ಸ ಬಿಟ್ಟು ಒಂದ್ ಸ್ಲ್ಯಾಂಗ್ ಕೊಟ್ರೆ ಅಂತ ಹಿಂಗಾಯ್ತಾವ ನಮ್ಮ.
ನಮ್ಗೆ ಅದು ಬಂದು
ಯಲ್ಪಾರಟ್ಟಿ, ಕೆಮ್ಲಾಪುರ, ಸಿದ್ದಾಪುರ ಮತ್ತು ಅಲಕ್ನೂರ, ಪರಮಾನಂದವಾಡಿ, ಹಾರುಗೇರಿ ಎಲ್ಲ ಒಂದು ಕೋಟಿ, ಒಂದೊಂದು ಕೋಟಿ, ಎರಡೆರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಪೈಪ್ಲೈನ್ ಮಾಡಿದ್ವಿ. ಹೊಳ್ಯಾಗ ನೀರು ಇಲ್ಲದಕ್ಕೆ ಬಂದ್ ಮಾಡ್ರಿ ಮೊದಲು ನೀರು ಇಲ್ಲ ಹೇಳಿ. ಈ ನೀರು ಬಂದು ತಿಂಗಳವರು ಲೈನ್ ಕೊಡೋರು, ಕರೆಂಟ್ ಕೊಡೋರು. 30ನೇ ತಾರೀಕು ನಾವು 30 ತಾರೀಕು ಒಂದು ಮನವಿ ಕೊಟ್ಟಿದ್ದೇವೆ ರೀ.
ಏನಂತ ಮನವಿ ಕೊಟ್ರಿ?
ಮನವಿ ನಾವು ನಮ್ಗೆ ಕರೆಕ್ಟ್ ಸಮರ್ಪಕ 7 ತಾಸು ವಿದ್ಯುತ್ ಕೊಡಬೇಕು, ದಿನ ಒಂದು ದಿನ ಬಿಟ್ಟು ಒಂದು ದಿನ ಒಂದು ಗ್ಯಾಪ್ ಮಾಡಿ ಕಂಟಿನ್ಯೂ ಕೊಡಬೇಕು, ಇಲ್ದಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ.
ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಏನು ಹೇಳ್ರಿ ನೀವು ಮನವಿ ಕೊಡೋದು?
ಮಾಡ್ತೀವಿ ಅಂದ್ರೆ ಲೈನ್ ಹಾಕಿರ ಕೊಟ್ರ ಆ ದಿವಸ.
ಎಷ್ಟು ತಾಸು?
ಒಂದ್ ದಿವಸ 6 ತಾಸು ಕೊಟ್ರು. 6 ತಾಸು, 7 ತಾಸು ಬೇಡ, 6 ತಾಸು ಕೊಡ್ತೀವಿ ಅಂತ ಹೇಳಿದ್ರು. 6 ತಾಸು ತೊಗೊಂಡಿಲ್ಲ. 6 ತಾಸು ಕೊಟ್ಟು ಮತ್ತೆ ಈಗ 2 ದಿವಸ ಮುಗೀತು. ಮುಗಿದ ಮೇಲೆ ಮೂರನೇ ದಿವಸಕ್ಕೆ ಬಂದ್ ಮಾಡಿ. ಯಾಕೆ ಬಂದ್ ಮಾಡೋದು ಕೇಳಿದ್ರೆ ಇವತ್ತು ಕೇಳಕ್ ಹೋದ್ವಿ ನಾವು. ಕೇಳಕ್ ಹೋದಾಗಿಲ್ಲ, ಎಜುಕೇಟೆಡ್ ಹಾಕತ್ ಹೇಳ್ತಾನೋ, ಈ ಹಾಕತ್ ಹೇಳ್ತಾನೋ, ಎಸ್ ಬ್ಯಾಡತಾನೋ, ಮತ್ತು KPTCL ಬೇರೆ, ನಮ್ಮ 33 ಬೇರೆ, KEB ಬೇರೆ, KPTCL ಬೇರೆ ಅಂತ ಹೇಳ್ತಾರೋ. ಅದು ನಮ್ಗೆ ರೈತರಿಗೆ ಏನು ಗೊತ್ತಾಗೋದು? ಮತ್ತೆ ಒಂದು ವರ್ಷ ಆತು ನಾವು 6 ತಾಸು ನಿರಂತರ ಕರ್ನಾಟಕ ಸರ್ಕಾರ 2-3 ವರ್ಷ ಆತು 7 ತಾಸು ಕಂಪಲ್ಸರಿ ಹಗಲಿ ಕೊಡ್ಬೇಕಂತೇಳಿ. ನಾವು ರೈತರು ರಾತ್ರಿ ರಾತ್ರಿ 4 ತಾಸು, 3 ತಾಸು ಕೊಡ್ತಾರೆ, ಹಗಲಿ 4 ತಾಸು ಕೊಡ್ತಾರೆ. ನಾವು ಯಾವ್ದ್ರ ಸಲುವಾಗಿ ಕೇಳಿ ನಮ್ಗೆ ಇಲ್ಲಿ ಮೇಂಟೆನೆನ್ಸ್ ಮಾಡಕ್ಕೆ ನಮ್ಗೆ ಅವೈಲೇಬಲ್ ಇಲ್ಲ ತರ. ಅವೈಲೇಬಲ್ ವರ್ಷ ಒಂದು ವರ್ಷದಿಂದ 2 ವರ್ಷ ಆತು ಅವೈಲೇಬಲ್ ಯಾಕೆ ಮಾಡ್ಕೊಳ್ಳಿ?
5 ವರ್ಷ.
5 ವರ್ಷ ಅಂತ ಹೇಳೈತೆ ನಾನು. ಮುಂದೆ ಅದಕ್ಕೆ ಇಲ್ಲಿ 110 ಪರ್ ಮೊನ್ನೆ ಹರಗಿರಿ ಚಾಲೂ ಆತು. ಹರಗಿರಿ ಚಾಲೂ 110 ಎಲ್ಲಿ ಲೈನ್ ಎಳ್ದಿಲ್ಲ ನಾನು. ಬರೀ ಸ್ಟೇಷನ್ ಒಂದು ಓಪನಿಂಗ್ ಮಾಡ್ಕೊಂಡು ಕೂತ್ರು.
ಇಲ್ಲ, ಈಗ ನಿಮ್ಗೆ ಏನಾಗಬೇಕು?
ಈಗ ನಾವು 7 ತಾಸು ನಿರಂತರ ರೈತರು.
ಹೊಳಿಗೆ ನೀರ್ ಐತ್ರಿ.
ಹೊಳಿ ನೀರೈತಿ, ಎಲ್ಲ ಬೆಳೆ ಈಗ ಸದ್ಯಕ್ಕೆ ನಮ್ಗೆ ಈಗ ಸದ್ಯಕ್ಕೆ ನಮ್ಗೆ ಲೈನ್ ಇದ ನೀರಾವರಿ ಹಂಗಾಮ ಈಗ ಲವಣಿ ಮಾಡು.
ಆತು ತಟ್ಪಟ್ಟಿನ ಆತು.
ಇನ್ನು ಮುಂದೊಂದು ವಾರ ಬಿಟ್ರೆ ಮುಂದೆ ಲವಣಿ ಮಾಡಕ್ಕೆ ಇದು ಅವಕಾಶ ಇಲ್ಲ. ಈ ನೀರು ಇರಾಕಾಗಿ ನೀರು ಕೊಡತ್ತ ಹೇಳಿ ಮನವಿ ಕೊಟ್ರೆ ನಮ್ಗೆ ಏನು ಮಾಡಿಲ್ಲ ಅವ್ರು. ಅದ್ರ ಸಲುವಾಗಿ ಹಾಕೋತಕ ನಾವು ಉಪವಾಸ ಕೊಂಡವ್ರ ಉಪವಾಸ ನಾವು ಅಡಿಗೆ ಅನ್ನ ಸಾರ ಮಾಡ್ಕೊಂಡು ಇಲ್ಲೇ ಉಂಡ.
ಈಗ ಯಾರಾದ್ರೂ ಅಧಿಕಾರಿಗಳು ಬರ್ತಂತ ಹೇಳ್ಯಾರ? ಸಮಸ್ಯೆ ಆಗೈತಿ, ಯಾಕೆ ಇಷ್ಟು ಜನ?
ನಾವು ವಿದ್ಯುತ್ ಸಲುವಿಂದ ಇಲ್ಲಿ ಎಲ್ಲ ಜನ ರೈತರು ಕೂಡಿದೀವಿ. ಹೊಳ್ಯಾಗಂತೂ ನೀರು ಸಾಕಷ್ಟು ಫುಲ್ ಐತಿ, ಕರೆಂಟು ಐತಿ. ಆದರೆ ಅಧಿಕಾರಿಗಳು ನಮ್ಗೆ ಕರೆಂಟ್ ಕೊಡುವಾರ. ಮೊನ್ನೆ ಮನವಿ ಕೊಟ್ಟಿದ್ವಿ ನಾವು, ನೀರು ಬೇಕಂತಂದ, ಕರೆಂಟ್ ಬೇಕಂತಂದ. ಕೊಡ್ತೀವಿ ಅಂತಂದ್ರೆ ಒಂದು ದಿವ್ಸ ಕೊಟ್ಟರು, ಮರು ದಿವ್ಸ ಕೊಟ್ಟಿಲ್ಲ.
ಏನಂತ ಮನವಿ ಕೊಟ್ರಿ?
ನಮಗೆ ಈಗ ನಾವು ರೈತರ ಹಂಗಾಮ, ನೀ ಬೆಳೆ ಮಾಡೋ ಹಂಗಾಮ ಐತಿ. ನಮಗೆ ನೀರು ಕರೆಂಟ್ ಕೊಡಬೇಕು, ನಾವು ಬೆಳೆ ಮಾಡ್ಕೋತೀವಿ. ಮತ್ತು ಎಲ್ಲ ರೈತರಿಗೆ ಬೆಳೆ ಮಾಡೋಕೆ ಅನುಕೂಲ ಮಾಡಿಕೊಡ್ಬೇಕಂತಂದು ಹೇಳಿದ್ವು. ಆ ಪ್ರಕಾರ ಅವ್ರು ಮನವಿ ತೊಗೊಂಡ್ರು, ಹ್ಞೂ ಹಾಕ್ತು ಅಂದರು. ಅದೊಂದು ದಿವ್ಸ ಹಾಕಿರು, ಅದು ಹಾದಿವು ನಾವು. ಇವತ್ತು ಮತ್ತೆ ಕರೆಂಟ್ ತೆಗ್ದಾರ. ಅದ್ರ ಸಲ ನಾವೆಲ್ಲ ಇಲ್ಲೇ ಕೂತದ್ವಿ. ನಾವು ಕರೆಂಟ್ ಕೊಡೋ ತನಕ ನಾವು ಇಲ್ಲಿ ಬಿಟ್ಟು ಜಾಗ ಬಿಟ್ಟು ಅಲ್ಗಾಡಂಗಿಲ್ಲ.
ಏನಂತಾರೆ ಮೇಗಿನ ಅಧಿಕಾರಿಗಳು, ಏನಂತಾರೆ?
ಮ್ಯಾಲಿನ ಅಧಿಕಾರಿಗಳು ಯಾರೂ ಸ್ಪಂದನೆ ಮಾಡಕ್ ತಯಾರಿಲ್ಲ. ಯಾರೂ ಒಬ್ರು ಫೋನ್ ರಿಸೀವ್ ಮಾಡಕ್ ತಯಾರಿಲ್ಲ. AEE executive engineer ಮೇಲೆ ಹಾಕ್ತಾನೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ SO ಮೇಲೆ ಹಾಕ್ತಾನು. SO ಇದ್ದವ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಮತ್ತೆ ಈಗ ಸರ್ಕಾರದವ್ರು ಹೇಳ್ತಾರಲ್ಲ ರೈತರಿಗೆ ಅಷ್ಟು ಸಾಕು.
ಏನ್ ಮಾಡ್ತಾರೆ ಸರ್ಕಾರದವ್ರು? ಏನ್ ಮಾಡ್ಯಾರ ಸರ್ಕಾರದವ್ರು? ರೈತರನ್ನ ಮಣ್ಣು ಕೊಡಾಕತ್ತಾರ. ನಮಗೇನೋ ಒಂದು ಸವಲತ್ತುಗಳಿಲ್ಲ ಈಗ. ನಮಗೆ ಕರೆಂಟ ನೀರ ಸದ್ಬಳಕೆ ಆಗುವಂಗ ಸರ ಕರೆಕ್ಟ್ ಕೊಟ್ರೆ ನಾವು ರೈತರ ಆರಾಮ್ ಬದುಕ್ತೀವಿ ನಾವು. ಈಗ ಹೊಳ್ಯಾಗ ನೀರು ಫುಲ್ ಸಾಕಷ್ಟು ನೀರು ಅದಾವ, ಆದ್ರೆ ಕರೆಂಟ್ ಕೊಡಾಕ್ ತಯಾರಿಲ್ಲ. ನಾವು ಕರೆಂಟ್ ಕೊಡೋ ತನಕ ಇಲ್ಲಿ ಜಾಗ ಬಿಟ್ಟು ಅಲಗಾಡಂಗಿಲ್ಲ.
ತಮ್ಮ ಹೆಸರು?
ಚಿದಾನಂದ ಕೌಟಕ, ಯಲ್ಪಾರಟ್ಟಿ.